ಬಾದಾಮಿ ನಗರದ ಪ್ರಜಂಟೇಶನ್ ಗುರುಕುಲ ಪ್ರಾಥಮಿಕ ಶಾಲೆಯಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಜಂಟೇಶನ್ ಶಾಲೆ ಅಧ್ಯಕ್ಷರಾದ ಹನುಮಂತ ದೋಣಿ ಹಾಗೂ ಪತ್ರಕರ್ತರು, ಗುರುಕುಲ ಸಂಸ್ಥೆಯ ಚೇರ್ಮನ್ ಬಸವರಾಜ್ ಉಳ್ಳಾಗಡ್ಡಿ ಅವರು ಸಂಯುಕ್ತವಾಗಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಪ್ರೆಸೆಂಟೇಷನ್ ಸಂಸ್ಥೆಯ ಅಧ್ಯಕ್ಷ ಹನುಮಂತ ದೋಣಿ ಅವರು, ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಪ್ರಪಂಚದಲ್ಲಿಯೇ ಅತಿದೊಡ್ಡ ಲಿಖಿತ ಸಂವಿಧಾನ ರಚಿಸಿ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಹಕ್ಕು, ಕರ್ತವ್ಯ ಮತ್ತು ಸಾರ್ವಭೌಮತ್ವವನ್ನು ನೀಡಿದ್ರು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ 2010ರಲ್ಲಿ ಆರಂಭಿಸಿದ ಈ ಪ್ರೆಸೆಂಟೇಷನ್ ಶಾಲೆಯನ್ನ ಇಂದು ಸಂಪೂರ್ಣ ಜವಾಬ್ದಾರಿಯೊಂದಿಗೆ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತಿರುವ ಬಸವರಾಜ್ ಉಳ್ಳಾಗಡ್ಡಿ ಅವರ ಕಾರ್ಯವನ್ನು ಶ್ಲಾಘಿಸಿದರು. ಗುರುಕುಲ ಸಂಸ್ಥೆ ಚೇರ್ಮನ್ ಹಾಗೂ ಪ್ರೆಸೆಂಟೇಷನ್ ಶಾಲೆ ನಿರ್ದೇಶಕರಾದ ಬಸವರಾಜ್ ಉಳ್ಳಾಗಡ್ಡಿ ಮಾತನಾಡಿ, ಸ್ನೇಹಿತರೊಂದಿಗೆ ಸೇರಿ ಬಾದಾಮಿಯಲ್ಲಿ ಪ್ರೆಸೆಂಟೇಷನ್ ಶಾಲೆಯನ್ನ ಸ್ಥಾಪಿಸಿದ್ದು ಸಾವಿರಾರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲಾಗಿದೆ ಎಂದರು. ಈ ವರ್ಷದಿಂದ ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ ನೀಡಲಾಗುತ್ತಿದ್ದು, ವಿದ್ಯಾರ್ಥಿಗಳಿಗೆ ಆಧುನಿಕ ಹಾಗೂ ಉತ್ತಮ ಶಿಕ್ಷಣ ಒದಗಿಸಲಾಗುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಸಂಸ್ಥೆ ನಿರ್ದೇಶಕರಾದ ರೇವಣ ಸಿದ್ದಪ್ಪ ಉಳ್ಳಾಗಡ್ಡಿ, ಎಚ್.ಸಿ. ಭೋವಿ, ಮಂಜು ಉಳ್ಳಾಗಡ್ಡಿ, ಮುಖ್ಯೋಪಾಧ್ಯಾಯಿನಿ ಸವಿತಾ ಮೇಟಿಮಠ, ಗುರುಕುಲ ಮುಖ್ಯಸ್ಥೆ ನಿವೇದಿತಾ ಬಸವರಾಜ ಉಳ್ಳಾಗಡ್ಡಿ, ಶಿಕ್ಷಕಿಯರಾದ ಶೈನಾಜ್ ಬಾರಾವಲಿ, ರೇಖಾ ಶೇಟ್, ಶಂಕ್ರಮ್ಮ ಗಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಭಾಷಣ, ದೇಶಭಕ್ತಿ ಗೀತೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ದು ಎಲ್ಲರ ಗಮನ ಸೆಳೆಯಿತು. ಬಾದಾಮಿ ನಗರದ ಪ್ರೆಸೆಂಟೇಷನ್ ಗುರುಕುಲ ಪ್ರಾಥಮಿಕ ಶಾಲೆಯ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದ ದೇಶಭಕ್ತಿ ಮತ್ತು ಸಂಭ್ರಮದಿಂದ ಯಶಸ್ವಿಯಾಗಿ ನೆರವೇರಿತು. ವರದಿಗಾರ YH Walikar, Kanaka TV, Bagalkot.
ಹಾಗೂ ಮೇಟಿಮಠ ಮೇಡಮ್ ಅವರಿಗೂ ಧನ್ಯವಾದಗಳು ಹೇಳುತ್ತಾ, ಇವತ್ತು ಮಕ್ಕಳಿಗೆ ನಾವೇನು ಈಗ ಗುರುಕುಲ ಅಂತೇಳಿ ಒಂದು ವಿದ್ಯಾ ಕೋಚಿಂಗ್ ಸೆಂಟರ್, ನಮಸ್ಕಾರ ಸರ್, ಬರ್ರಿ. ವಿದ್ಯಾ ಕೋಚಿಂಗ್ ಸೆಂಟರ್ ಮಾಡಿದಂಥ ಬಸು ಸರ್ ಅವರು ಮೊದಲಿದ್ದ ನಮಗೆ ಈ ಒಂದು ಶಾಲೆ ತೆಗಿನು, ಎಲ್ಲರೂ ಕೂಡಿ ಮಾಡೋನು ಅಂತ ಹೇಳಿ ಮೊದಲಿದ್ದ ಸ್ಕೂಲ್ ತೆಗೆದು ನಾವು ಅದಕ್ಕೆ ಒಂದು ನೆಲೆಯನ್ನು ಮಾಡಿ ನಾವು ಶಾಲೆ ನಡ್ಸಾಕತ್ತೀವಿ. ಎಲ್ಲ ಮೊದಲಿನ ವಿದ್ಯಾರ್ಥಿ ಸಂಖ್ಯೆ ನೋಡಿದ್ರೆ ನಾವು ಇಡೀ ನಮ್ಮ ಬಾಗಲಕೋ ಇದು ಸಾರಿ ಬಾದಾಮಿ ಒಳಗನ ದೊಡ್ಡ ದೊಡ್ಡ ಸ್ಕೂಲ್ ನಡೆಸಿದವರ ನಮಗೆ ಬೆರಗಾಗಿ ನಮ್ಮ ಶಾಲೆ ಬಿಡ್ಸಾಕ್ ಕೂತ್ಯಾರ, ಹೌದಲ್ರಿ? ಅಂಥ ಟೈಮಿದೊಳಗೆ ನಾವು ಎಲ್ಲರಿಗೆ ಎದೆ ತಟ್ಟಿ ನಿಂತು ಸ್ಕೂಲ್ ನಡ್ಸ್ಕೊತ ಬಂದೀವಿ. ಹಂಗೆ ಹಲವಾರು ಟೀಚರ್ಸ್ಗಳು ಹಂಗೆ ಬದಲಿ ಹಾಕ್ಕೊಂತ ಬಂದರು. ಈಗ ಮೇಟಿಮಠ ಮೇಡಮ್ ಅವರು ಹಾಗೂ ಎಲ್ಲ ಶಿಕ್ಷಕರೊಂದವರು ಇನ್ನೂ ನಡ್ಸ್ಕೊಂಡು ಹೊಂಟ್ರ. ಈಗ ನಮ್ಮ ಬಸು ಸರ್ ಏನೋ ಇಂಟ್ರೆಸ್ಟ್ಲಿದ್ದ, ನಾನೇ ಇದನ್ನ ಸ್ಕೂಲ್ ನಡ್ಸ್ಕೊಂಡು ಹೋಗ್ತೀನಿ, ನನ್ನ ಹ್ಯಾಂಡ್ ಕೊಡ್ರಿ ಅಂತ ಹೇಳ್ಯಾರ. ಎಲ್ಲರೂ ನಾವು ಆಯ್ತು ನಡ್ಸ್ಕೊಂಡು ಹೋಗು, ಆದಷ್ಟು ಒಳ್ಳೇದಾಗಲಿ, ಎಲ್ಲ ಇಂಪ್ರೂವ್ಮೆಂಟ್ ಮಾಡಿಕೊಡು ಅಂತೇಳಿ ನಮ್ಮ ಮೇಟಿಮಠ ಮೇಡಮ್ ಅವ್ರಿಗೂ ಹೇಳಿ ಸಹಕಾರದಿಂದ ನಡ್ಸ್ಕೊಂಡು ಹೊಂಟ್ರಿ. ನೀವೇನು ಮಾಡ್ಬೇಕಂತಂದ್ರೆ ನಡ್ಸ್ಕೊಂಡು ಹೋಗೋದ್ರೊಂದಿಗೆನ ಮಕ್ಕಳನ್ನ ನೀವು ಇಂಪ್ರೂವ್ಮೆಂಟ್ ಮಾಡಿದ್ರಿ ಅಂತಂದ್ರೆ, ನನ್ನ ದರಾಸಲ ಹೇಳೋದು ಅಂತಂದ್ರೆ ಏನು, ಮಕ್ಕಳು ಒಂದು 10 ವಿದ್ಯಾರ್ಥಿನ ಇರಲಿ.
ತಂದೆ ತಾಯಿಗಳಿಗೆ ಕೀರ್ತಿಯನ್ನು ಯಾವಾಗ ತರ್ತೀರಿ ಅಂದ್ರೆ, ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಏನು ಆಸೆ ಇಟ್ಟು ಕಳಿಸಿರ್ತಾರ, ಆ ಆಸೆಯನ್ನ ಈಡೇರಿಸಿದಾಗ ಮಾತ್ರ ಅದು ಸಾಧ್ಯ ಆಗ್ತೈತಿ. ವಿದ್ಯಾರ್ಥಿಗಳು ಕೇವಲ ನಿದ್ರೆ ಅಲ್ಲ, ನಾವು ನಿದ್ರೆ ಆಹಾರವನ್ನ ಬಿಟ್ಟಾದ್ರೂ ಕೂಡ ನಮ್ಮ ಗುರಿಯತ್ತ ನಾವು ತಲುಪಬೇಕಾಗ್ತದೆ. ಮನುಷ್ಯನಿಗೆ ಯಾವಾಗ್ಲೂ ಹೆಂಗಿರ್ಬೇಕಂದ್ರ ಮುಂದೆ ಗುರಿ ಇರ್ಬೇಕಾ, ಹಿಂದ ಗುರು ಇರ್ಬೇಕಾ, ನಡುವೆ ಮಾಡುವ ಛಲ ಇರ್ಬೇಕು. ಅಂದಾಗ ಒಬ್ಬ ವ್ಯಕ್ತಿ ಏನಾಗ್ತೈತಿ, ಅಭಿವೃದ್ಧಿ ಆಗ್ಲಿಕ್ಕೆ, ಪ್ರಗತಿ ಹೊಂದಲಿಕ್ಕೆ ಸಾಧ್ಯ ಆಗ್ತೈತಿ. ವಿದ್ಯಾರ್ಥಿಗಳ ಜೀವನ ಬಂಗಾರದ ಜೀವನ ಆಗ್ಬೇಕಂತಂದ್ರೆ ಅವರಿಗೆ ಪಾಠದೊಂದಿಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ಇರ್ಬೇಕು, ಆಟ ಪಾಠಗಳಿರ್ಬೇಕು. ಇವೆಲ್ಲವುಗಳು ಸಮಗ್ರವಾಗಿ ಸಮ್ಮಿಳಿತವಾದಾಗ ಮಾತ್ರ ಒಬ್ಬ ವಿದ್ಯಾರ್ಥಿಯ ಭವಿಷ್ಯ ಏನಾಗ್ತೈತಿ, ಪ್ರಜ್ವಲ ಆಗ್ತೈತಿ, ಉಜ್ವಲ ಆಗ್ತೈತಿ. ನಮ್ಮ ಸ್ನೇಹಿತರು ಹೇಳಿದ್ರು, ನಾವು ಉಳ್ಳಾಗಡ್ಡಿ ಸರ್, ಸಿದ್ದು ಉಳ್ಳಾಗಡ್ಡಿ, ಬೋವಿ ವಿಶ್ವನಾಥ್ ಕುಲಕರ್ಣಿ ಅಂತ ನನಗೆ ನಾನು ಇವತ್ತು ನೆನಪಿಸ್ಕೊಳ್ತಾ ಇದ್ದೀನಿ. ಆತ ನಮ್ಮೊಂದಿಗೆ ಇವತ್ತಿಲ್ಲ, ಅವನು ರಸ್ತೆ ಅಪಘಾತದಲ್ಲಿ ನಿಧನ ಆದ. ಅವನ್ನ ಸ್ಮರಣಾರ್ಥ ಅವ್ರ ಅಣ್ಣವರು ಈ ಡೆಸ್ಕ್ ಕೊಡಿಸಿದ್ದು. ಈಗೇನ್ ನೀವು ಡೆಸ್ಕ್ ಮೇಲೆ ಕೊಡ್ತೀವಲ್ಲ, ಅವ್ರನ್ನ ನಮ್ಮ ಸ್ನೇಹಿತನ ಸ್ಮರಣಾರ್ಥವಾಗಿ ಅವ್ರ ಅಣ್ಣವರ ಡೆಸ್ಕ್ ಅನ್ನ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು. ನಮ್ ಗೆಳೆಯ ಅದನ್ನ ಸುಳಿಕೆರೆ ಒಳಗೆ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದ. ನಾನು ಅವಂಗ ಹೇಳಿದೆ, ಯಾಕಂದ್ರೆ ನಾನು ಶಿಕ್ಷಣ ಇಲಾಖೆ ಒಳಗೆ ಇದ್ದೆ, ಶಿಕ್ಷಕನಾಗಿದ್ದೆ. ದೋಸ್ತ ಅಲ್ಲಿ ಮಾಡೋದು ಬೇಡ, ನಾವು ಇಲ್ಲಿ ಸಿಟಿ ಅಂತ ಪ್ಲೇಸ್ ನೊಳಗೆ ಮಾಡೋಣ, ಅನುಕೂಲ ಆಗುತ್ತೆ ಅಂತ ಹೇಳಿ. ಇದ್ರ ಮೊದಲೇ ಹೆಸರು ರಂಗನಾಥ ಗ್ರಾಮೀಣ ಅಭಿವೃದ್ಧಿ ಶಾಲೆ ಅಂತಿತ್ತ. ನಾನು ಏನ್ ಮಾಡಿದೆ ಅಂದ್ರೆ ಆ ಶಾಲೆ ಹೆಸರು ಬೇಡ, ಸ್ವಲ್ಪ ಡಿಫ್ರೆಂಟ್ ಆಗಿಲ್ಲ ಅಂತೇಳಿ ಪ್ರೆಸೆಂಟೇಷನ್ ಅಂತೇಳಿ ಹೆಸರನ್ನ ನೋಂದಾಯಿಸಿದ್ವಿ ನಾವು. ಅವಾಗ ಇನಾಮದಾರ್ ಸರ್ ನಾವೆಲ್ಲ ಇದ್ದಾಗ, ಅವರು BO ಆಫೀಸ್ನಾಗ ಇದ್ದಾಗ ನಮ್ಮ ಸ್ನೇಹಿತರು ನಾವೆಲ್ಲರೂ ಕೂಡಿ ಅದನ್ನ ನಾವು 2006ಕ್ಕೆ ನಾವು ಇಲ್ಲಿ ತೊಗೊಂಬಂದ್ವಿ. ಎಚ್ ಸಿ ಬೋವಿ ಅವರು ನಾವೆಲ್ಲರೂ ಸೇರಿಸಿ ಬಿಲ್ಡಿಂಗ್ ಅನ್ನ ತೆಗೆದುಕೊಂಡು ಬಿಲ್ಡಿಂಗ್ ಅನ್ನ ಕಟ್ಟಿ, ಅವಾಗ ಫಸ್ಟ್ ಟೈಮ್ ವಿದ್ಯಾರ್ಥಿಗಳು, ನಮ್ಮ ಸೊಸಿನೇ ಫಸ್ಟ್ ವಿದ್ಯಾರ್ಥಿ ಇದ್ರು. ಅವ್ರದೇ ಏನಿತ್ತು ಅಂತಂದ್ರೆ ಫೋಟೋದೊಳಗ ಏನ್ ನಾವು ಬ್ಯಾನರ್ ಮಾಡ್ಸಿತ್ತಲ್ಲ, ಆಕಿನ ಫೋಟೋ ಹಾಕಿ ಶಾಲೆ ಡ್ರೆಸ್ ಹಾಕಿ ಅದ್ರ ಪ್ರಚಾರ ಮಾಡಿ ಹಳ್ಳಿ ಹಳ್ಳಿ ಒಳಗೆ ಅಡ್ಡಾಡಿ ನೂರಾರು ವಿದ್ಯಾರ್ಥಿಗಳನ್ನ ತೊಗೊಂಬಂದ್ವಿ ನಾವು. ಪ್ರತಿ ವರ್ಷ ನೂರಾರು ವಿದ್ಯಾರ್ಥಿಗಳು ಬರ್ತಾ ಇದ್ರು. ಆದ್ರೆ ಕಾಲಕ್ರಮೇಣ ಆಯ್ತು, ನಮ್ದು ಒಂದ್ ಸ್ವಲ್ಪ ಅಸಡ್ಡೆ ಆಗಿರ್ಬೋದು, ಅಥವಾ ಶಿಕ್ಷಕರದ ಒಂದಿಟ್ಟು ಕೊರತೆ ಆಗಿರ್ಬೋದು, ಒಂದಿಟ್ಟು ವಾಹನದ ವ್ಯವಸ್ಥೆ ಸರಿ ಇರ್ಲಿಕ್ಕಿಲ್ಲ. ಹೀಗೆ ಮತ್ತೆ ಇನ್ನೊಂದು ಕೂಡ ಅಭಿವೃದ್ಧಿ ಆಗ್ಬೇಕು. ಹಾಗಾಗಿ ನಾವೊಂದು ಈ 2026 ಮತ್ತು 27 ಸಾಲಿನ ಒಳಗ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡದೊಳಗೆ ಈ ಶಾಲೆಯನ್ನು ನಾವು ನಡೆಸ್ಬೇಕಂತೇಳಿ ಈಗಾಗಲೇ ಈ ಕನ್ನಡ ಮಾಧ್ಯಮ ಶಾಲೆ ಪ್ರೆಸೆಂಟೇಷನ್ ಐತಿ. ಹಾಗೆ ಗುರುಕುಲ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅನ್ನು ನಾನು ಈ ವರ್ಷ ತಗೊಂಡ್ಬರ್ತಾ ಇದ್ದೇನೆ. ಈ ವರ್ಷ ಈ ಗುರುಕುಲ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದೆ. ಆಲ್ರೆಡಿ ಪ್ರೆಸೆಂಟೇಷನ್ ಕನ್ನಡ ಮೀಡಿಯಂ ಸ್ಕೂಲ್ ಐತಿ, ಅದ್ರ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕೂಡ ನಾನು ಈ ವರ್ಷ ತಗೊಂಡ್ಬರ್ತಾ ಇದ್ದೇನೆ. ಅದಕ್ಕೆ ನಮ್ಗೆ ಯಾರೆಲ್ಲ ಸಹಕಾರ ಐತಿ. ಈ ಶಾಲೆಯನ್ನ ನೀನ ನಡ್ಸ್ಕೊಂಡು ಹೋಗಪ್ಪ, ನಿನ್ಗೆ ಜವಾಬ್ದಾರಿ ಕೊಟ್ಟಿನಿ ಅಂತೇಳಿ ನಮ್ಗೆ ನಮ್ಮ ಫ್ರೆಂಡ್ ಚೇರ್ಮನ್ ಅದಾರ ಧೋನಿ ಅವರು ಈ ವರ್ಷ 2025ರಿಂದ ಕೊಟ್ಟು ಇದು ಏಡೆಡ್ ಮಾಡ್ಬೇಕು ನಮ್ದು ಒಂದು ಕನಸು. ಈ ಏಡೆಡ್ ಆಗ್ಬೇಕಂತಂದ್ರ ಪ್ರತಿಯೊಂದು ಕ್ಲಾಸಿಗೂ 30-30 ವಿದ್ಯಾರ್ಥಿಗಳಿರ್ಬೇಕು. ಆ 30-30 ವಿದ್ಯಾರ್ಥಿಗಳನ್ನ ನಿಮ್ಮೆಲ್ಲರ ಸಹಕಾರದಿಂದ ಮುಂದಿನ ವರ್ಷ ಈ ಏನು ಬರ್ತೈತಿ ಈಗ ಅಕಾಡೆಮಿಕ್ ಇಯರ್ 2026-27ರಿಂದ ಪ್ರಾರಂಭ ಮಾಡ್ತೀನಿ. ಇದು ಮೊದಲನೇ ಹೆಜ್ಜೆ. ಈ ಮೊದಲನೇ ಹೆಜ್ಜೆ ಒಳಗ ಅವ್ರು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ನಾನು ಕೂಡಿಸ್ತೀನಿ ಮತ್ತು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಅವರಿಗೆ ಕೊಡ್ತಾ ಇದ್ದೀನಿ. ಈಗಾಗಲೇ ಗುರುಕುಲ ಸಂಸ್ಥೆ ಯಾವಾಗಂತಂದ್ರೆ ಇನ್ನು ನಮ್ದು ಸ್ಕೂಲ್ ಸ್ಟಾರ್ಟ್ ಆಗಿ 2000 ನಾನು ಏನ ಬಿ.ಎಡ್ ಮುಗಿಸ್ಬಂದಿದ್ದೆ. ನನ್ನ ಸ್ನೇಹಿತರ ನಾವು ಅಷ್ಟು ಕೂಡ ಬಿ.ಎಡ್ ಮುಗಿಸ್ಕೊಂಡ್ ಬಂದ್ವಿ. ನಾ ಖಾಲಿ ಕುಂತಾಗ ಏನಾರ ಒಂದು ಮಾಡಪ್ಪ ಅಂತಂದಾಗ ಟ್ಯೂಷನ್ ಕ್ಲಾಸ್ ಸ್ಟಾರ್ಟ್ ಮಾಡಿದೆ. ಅವಾಗ ಟ್ಯೂಷನ್ ಕ್ಲಾಸ್ ಸ್ಟಾರ್ಟ್ ಮಾಡಿಂದ ಗುರುಕುಲ ಅಂತ ಅವಾಗ ಹೆಸರಿಟ್ಟು 2006 ನಾನು ಬಿ.ಎಡ್ ಪಾಸ್ ಆಗಿ ರಿಸಲ್ಟ್ ಬಂದಿತ್ತು. ಅವಾಗ್ಲಿಂದ ಹಿಡಿದು ಇವತ್ತು ಅಂತಂದ್ರೆ ಸುಮಾರು 21 ವರ್ಷ ಕಂಪ್ಲೀಟ್ ಆಯ್ತು ನಾನು ಗುರುಕುಲ ಮಾಡ್ಲಿಕ್ಕೆ. ಅದ್ರ ಜೊತೆಗೆ ಪ್ರೆಸೆಂಟೇಷನ್ ಶಾಲೆ ಹುಟ್ಟಾಕಿದ್ವಿ. ಇನ್ನು ಮುಂದಿನ ಹಂತದೊಳಗೆ ಏನ್ ಮಾಡ್ತೀವಿ ಅಂತಂದ್ರೆ ಈ ಪ್ರೆಸೆಂಟೇಷನ್ ಕನ್ನಡ ಮಾಧ್ಯಮ ಜೊತೆಗೆ ಗುರುಕುಲ ಅನ್ನುವ ಇಂಗ್ಲಿಷ್ ಮಾಧ್ಯಮವನ್ನ ಕೂಡ ತೊಗೊಂಬಂದು ಅವರಿಗೆ ಏನೇನ್ ಬೇಕು, ಈಗಾಗಲೇ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒಂದು ಫ್ರಾಂಚೈಸಿ ಜೊತೆ ನಾವು ಮಾತಾಡಿಕೊಂಡು ಅವ್ರು ನಮ್ಗೆ ಟೀಚರ್ಸ್ ಟ್ರೈನಿಂಗು ಮತ್ತು ಇಕ್ವಿಪ್ಮೆಂಟ್ಸ್ ಮತ್ತು ಡೆಸ್ಕ್ ಎಲ್ಲ ಕೊಡ್ತೀವಿ ಅಂತ ಹೇಳಿದಾರ. ಜೊತೆಗೆ ನಮ್ಮ ಟೀಚರ್ಸ್ ಟ್ರೈನಿಂಗು ಕೊಡ್ತೀವಿ ಅಂತ ಹೇಳ್ಯಾರ. ಅವ್ರ ಜೊತೆ ಮಾತಾಡಿಕೊಂಡು ಮುಂದಿನ ವರ್ಷ ಈಗಾಗಲೇ ಸ್ಮಾರ್ಟ್ ಕ್ಲಾಸ್.